ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಶಾಸಕಿ ರೂಪಕಲಾ ಎಂ ಶಶಿಧರ್ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆ ಸಭೆ. ಸುಮಾರು ವರ್ಷಗಳಿಂದ ವಸತಿ ಇಲ್ಲದಿರುವ ಬಡವರಿಗೆ ಮನೆಗಳ ಮಂಜೂರಾತಿ ಪತ್ರವನ್ನು ವಿತರಿಸಿದ ಶಾಸಕಿ ರೂಪಕಲಾ ಎಂ ಶಶಿಧರ್. ಎನ್ಜಿ ಹುಲ್ಕೂರ್, ವೆಂಗಸಂದ್ರ, ಕ್ಯಾಸಂಬಳ್ಳಿ, ಶ್ರೀನಿವಾಸಂದ್ರ, ಜಕಾಸ್ಕುಪ್ಪ ಗ್ರಾಮ ಪಂಚಾಯಿತಿಗಳಲ್ಲಿ ಕುಂದುಕೊರತೆಗಳ ಸಭೆ ಏರ್ಪಡಿಸಿದ್ದು, ಜನಸಾಮಾನ್ಯರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದು, ರೇಷನ್ ಕಾರ್ಡ್, ಪೆನ್ಷನ್, ಗೃಹಲಕ್ಷ್ಮಿ ಯೋಜನೆ, ಜಮೀನು ಖಾತೆ ಸಮಸ್ಯೆ ಹಾಗೂ ಇನ್ನಷ್ಟು ಹಲವು ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ, ಪೊಲೀಸ್ ಆಫೀಸರ್, ಕಾಂಗ್ರೆಸ್ ಮುಖಂಡರು, ತಾಲೂಕಿನ ದಂಡಾಧಿಕಾರಿಗಳು, ಪಶುಪಾಲನಾ ವೈದ್ಯರು, ಆಹಾರ ಇಲಾಖೆ ಅಧಿಕಾರಿಗಳು, ಪಂಚಾಯಿತಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಏನಿದು ಕುಂದುಕೊರತೆಗಳ ಸಭೆ? ಏನು ಸ್ಥಳೀಯವಾಗಿ, ಸಾರ್ವಜನಿಕವಾಗಿ ಆ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಏನೇ ಸಮಸ್ಯೆಗಳಿರ್ಬೋದು, ಜನಸಾಮಾನ್ಯರಲ್ಲಿರುವಂತ ಸಮಸ್ಯೆ, ಆ ಊರುಗಳಲ್ಲಿರುವಂತ ಸಮಸ್ಯೆ, ಬಹಳ ದಿನಗಳಿಂದ ನೀವು ಈ ಸಮಸ್ಯೆಗೆ ಪರಿಹಾರ ಹುಡ್ಕಕ್ಕಾಗಿರಲ್ಲ, ಯಾವ್ದೋ ಒಂದು ಇಲಾಖೆಗೆ ಸಂಬಂಧಪಟ್ಟಿರತ್ತೆ, ರೆವಿನ್ಯೂ ಇಲಾಖೆ ಇರ್ಬೋದು ಅಥವಾ ಆಹಾರ ಇಲಾಖೆ ಇರ್ಬೋದು. ಇಷ್ಟು ಇಲಾಖೆಗಳನ್ನ ಇವತ್ತು ನಿಮ್ಮನ್ನು ನೋಡ್ಕೊಂಡು ಒಂದು ಪಂಚಾಯತಿ ಹಂತದಲ್ಲಿ ಬಂದಿದ್ದಾರೆ. ಏನಕ್ಕೆ ಬಂದಿರ್ತಾರೆ ಅಂದ್ರೆ, ಕೆಲವೊಂದು ಇರುವಂತ ಸಮಸ್ಯೆಗಳು, ಈ ಪಂಚಾಯತಿ ವ್ಯಾಪ್ತಿಗೆ ಇರುವಂತ ಸಮಸ್ಯೆಗಳನ್ನ ಈ ಪಂಚಾಯತಿಯಲ್ಲೇ ಕುತ್ಕೊಂಡು ಬಗೆಹರಿಸುವಂತ ಕೆಲ್ಸನ ಬಹಳ ಜವಾಬ್ದಾರಿಯಿಂದ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇಡೀ ರಾಜ್ಯದ ಸಮಸ್ಯೆಗಳನ್ನ ಅಲ್ಲಿ ಬಗೆಹರಿಸುವಂತ ಪ್ರಯತ್ನ ಮಾಡ್ತಾ ಇದ್ರು. ಇಡೀ ರಾಜ್ಯದ ಸಮಸ್ಯೆ ಎಷ್ಟು ಇಲಾಖೆಗಳು ಬರುತ್ತೆ ಅಷ್ಟು ಇಲಾಖೆಗಳನ್ನ ಜೊತೆಯಲ್ಲಿ ಕೂಡಿಸ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಒಂದ್ ಹದಿನೈದು ಸಾವಿರ ಜನ ಬಂದು ರಿಜಿಸ್ಟ್ರೇಷನ್ ಮಾಡಿಸಿರುವಂತದ್ದು, ಸಮಸ್ಯೆಗಳಿಗೆ ಅಲ್ಲೇ ಪರಿಹಾರ ಹುಡ್ಕೊಂಡಿರುವಂತದ್ದನ್ನ ನಾವು ನೆನ್ನೆ ಆ ನಿದರ್ಶನ ಅಂದ್ರೆ ಆ ನೆನ್ನೆ ಆ ಈ ಐದಾರು ತಿಂಗಳಲ್ಲಿ ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಾಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಸ್ಥಳೀಯವಾಗಿರುವಂತ ಸಮಸ್ಯೆಗಳಿಗೆ ಹೆಚ್ಚು ಒತ್ತು ಕೊಡ್ಬೇಕು ಅಂತಂದ್ಬಿಟ್ಟು ಆ ಕ್ಷೇತ್ರ ವ್ಯಾಪ್ತಿಯಲ್ಲಿ, ಜಿಲ್ಲಾ ವ್ಯಾಪ್ತಿಯಲ್ಲಿ ಮತ್ತೆ ರಾಜ್ಯದಲ್ಲಿ ಮಾಡುವಂತ ಒಂದು ಉದ್ದೇಶ ಆಗಿದೆ. ಏನಿದೆ ಸಮಸ್ಯೆಗಳು, ಜನಗಳ ಬಳಿಗೆ ಎಲ್ಲ ಅಧಿಕಾರಿಗಳು ಹೋಗಿ ಅವ್ರ ಕುಂದುಕೊರತೆಗಳನ್ನ ಮೂರ್ ತಿಂಗಳಿಗೊಂದ್ಸತಿ, ಎರಡ್ ತಿಂಗಳಿಗೊಂದ್ಸತಿ, ಐದ್ ತಿಂಗಳಿಗೊಂದ್ಸತಿ ಅವ್ರಿಗಿರುವಂತ ಸ್ಥಳೀಯವಾಗಿರುವಂತ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಂದು ಉದ್ದೇಶ ಮಾತ್ರ ಆಗಿದೆ. ಅದರಿಂದ ಇದು ಕುಂದುಕೊರತೆಗಳ ಸಭೆ ಆಗಿರುತ್ತೆ. ಜನರ ಸಮಸ್ಯೆನ ಹುಡ್ಕೊಂಡು ಜನಗಳಿಗೆ ಏನ್ ಸಮಸ್ಯೆ ಇದೆ, ಆ ಭಾಗದಲ್ಲಿರುವಂತ ರೈತರಿಗೆ ಏನ್ ಸಮಸ್ಯೆ ಇದೆ, ಜನಸಾಮಾನ್ಯರಿಗೆ ಏನ್ ಸಮಸ್ಯೆ ಇದೆ, ನಾವೇ ನಿಮ್ಮನ್ನು ಹುಡ್ಕೊಂಡು ನೇರವಾಗಿ ಮುಖಾಮುಖಿ ಸಂಪರ್ಕ ಮಾಡಿ ಎಲ್ಲಾ ಇಲಾಖೆಗಳು ಕೂಡ ಬಂದಿದ್ದಾರೆ. ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ನಮ್ ಸರ್ಕಾರ ಮಾಡಿದೆ. ಅದರಲ್ಲಿ ಇನ್ನೂ ಸ್ವಲ್ಪ ಜನಕ್ಕೆ ಗೊಂದಲ ಇದೆ, ಸ್ವಲ್ಪ ಜನಕ್ಕೆ ಒಂದ್ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಏನೇನೋ ಸಮಸ್ಯೆಗಳಿದಾವೆ. ರೇಷನ್ ಕಾರ್ಡ್ ಸಮಸ್ಯೆ ಇದೆ, ಎರಡ್ ಸಾವಿರ ಅಕೌಂಟ್ ನೇರವಾಗಿ ಬಂದಿದ್ಯಾ, ಬಂದಿಲ್ದೇ ಇರೋದಕ್ಕೆ ಏನ್ ಕಾರಣ, ಟೆಕ್ನಿಕಲ್ ಆಗಿ ಪ್ರಾಬ್ಲಮ್, ಬ್ಯಾಂಕ್ ಡೀಟೇಲ್ಸ್ ಏನಾದ್ರು ಪ್ರಾಬ್ಲಮ್, ಆಧಾರ್ ಕಾರ್ಡ್ ಏನಾದ್ರು ಪ್ರಾಬ್ಲಮ್, ಕರೆಂಟ್ ಕೊಟ್ಟಿದ್ದಾರೆ, ಎಷ್ಟು ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಆ ಭಾಗ್ಯಗಳು ನಿಮ್ಗೆ ಅನುಕೂಲ ಆಗಿದೆಯಾ ಇಲ್ವಾ, ಈ ದೃಷ್ಟಿನೂ ಕೂಡ ನಮ್ಗಿದೆ. ನೀವು ಪದೇ ಪದೇ ಕೆಜಿಎಫ್ಗೆ ತಹಸೀಲ್ದಾರ್ ಹುಡ್ಕೊಂಡ್ ಬರೋದು, ಸಿ ಡಿ ಪಿ ಅವ್ರು ಹುಡ್ಕೊಂಡ್ ಬರೋದು, ಪಂಚಾಯತಿಯಲ್ಲಿ ನಾವು ಮನೆಗಳನ್ನ ಹಾಕೊಟ್ಟಿದೀವಿ, ಅದು ಯಾವ ರೀತಿ ತಂದಿರುವಂತದ್ದು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡದೆ ಹೋದ್ರೆ ನಿಮ್ಗೆ ಅರ್ಥ ಆಗಲ್ಲ. ನಿಮ್ಮಲ್ಲೂ ಕೂಡ ಕೆಲವೊಂದ್ ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಬಹಳ ಗೌರವವಾಗಿ ನಡ್ಕೊಳ್ಳೋರು ಇದ್ದಾರೆ, ಸ್ವಲ್ಪ ಜನ ಏನೋ ಮೀಟಿಂಗ್ ಕರೆದಿದ್ದಾರೆ ಅಂತ ಎದ್ದು ರೆಡಿ ಆಗ್ಬಿಟ್ಟು ಬರೋಂತವ್ರು ಇದ್ದಾರೆ. ನಮ್ಮ ಕಳಕಳಿ ಏನು, ನಮ್ ಕಾಳಜಿ ಏನು, ನಿಮ್ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇದಾರ ಅಧಿಕಾರಿಗಳು? ನೀವ್ ಒಂದ್ ನಾಲ್ಕೈದು ಸತಿ ತಹಸೀಲ್ದಾರ್ ಹುಡ್ಕೊಂಡು ಹೋಗಿರ್ತೀರಾ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನೋ ಸಮಸ್ಯೆ ಇರುತ್ತೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೂಡ ಏನೇನೋ ಸಮಸ್ಯೆ ಇರುತ್ತೆ, ಅದು ನಿಮಗೆ ಸ್ಪಂದಿಸಿದಾರ ಇಲ್ವಾ? ನಾವ್ ನಿಮ್ಮನ್ನ ನೋಡ್ಕೊಂಡು ನಿಮ್ ಪಂಚಾಯತಿ ಹಂತದಲ್ಲಿ ಬಂದಾಗ ನೀವು ಆ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ರೆ, ಬೆಳಕು ಚೆಲ್ಲಿದ್ರೆ ನಾವು ಪರಿಹಾರ ಹುಡ್ಕುವಂತ ಕೆಲಸ ಮಾಡ್ತೀವಿ. ಪರಿಹಾರ ಹುಡ್ಕುವಂತ ಪ್ರಯತ್ನ ಆಗುತ್ತೆ. ನಿಮಗ್ ಮಾಹಿತಿನೇ ಇಲ್ಲ ಅಂದ್ರೆ ಇಂಥ ಸಮಸ್ಯೆಗಳಿಗೆ ಹೇಗ್ ಬಗೆಹರಿಸ್ಕೋತೀರಾ?